ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024ರ ಇದು ಭಾಗ 2ರ ಪುಸ್ತಕ ಇದು, ರೈಟ್. ಈ ಒಂದು ಭಾಗ 2ರ ಪುಸ್ತಕಗಳೊಳಗೆ ಇಲ್ಲಿ ಅಧ್ಯಾಯ 16 ಮೌರ್ಯರು ಮತ್ತು ಕುಶಾನರು, ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ತೆಗೆದಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಅಭ್ಯಾಸದ ವಿಡಿಯೋ ನೋಡಬಹುದು. ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ಅಧ್ಯಾಯ 17 ಗುಪ್ತರು ಹಾಗೂ ವರ್ಧನರು ಬಗ್ಗೆ ನಾವು ತಿಳಿತಾ ಇದ್ದೀವಿ, ರೈಟ್. ಹಾಗಾದ್ರೆ ಈ ಒಂದು ಅಭ್ಯಾಸಗಳ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ. ಈ ಒಂದು ವಿಡಿಯೋ ಅಂತಕ್ಕಂಥದ್ದು ಇಷ್ಟ ಆಯ್ತಾ, ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ತೆಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡೋದು, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ 8ನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡ ವಿಷಯದ ಅಭ್ಯಾಸ ವಿಡಿಯೋ ಕಾಣ್ತಾ ಇದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳು ಅಂತಿದೆ. ಮೊದಲನೇ ರೋಮನಕ್ಕೆ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ, ಹೌದಾ? ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದು ನೋಡಿ, ಮೊದಲನೇದು, ಗುಪ್ತರು ತಮ್ಮ ನೆಲೆಯನ್ನು ಡ್ಯಾಶ್ ಪ್ರದೇಶದಿಂದ ಕಂಡುಕೊಂಡರು. ಯಾವ ಪ್ರದೇಶದಿಂದ ಅಂದ್ರೆಗಿನ ಮಗಧ್ ಪ್ರದೇಶದಿಂದ ಕಂಡುಕೊಂಡರು ಅಂತಕ್ಕಂಥದ್ದು. ಎರಡನೇ ನೋಡಿ, ಮೊದಲನೆಯ ಚಂದ್ರಗುಪ್ತನು ಡ್ಯಾಶ್ ಎಂದು ಕರೆಸಿಕೊಂಡನು. ಏನಂತ ಕರೆಸಿಕೊಂಡ ಅಂತ ನೋಡಾಗ ಇದ್ರ ಉತ್ತರ ಇಲ್ಲಿ ಬರಿತೀನಿ ನೋಡಿ, ಮಹಾರಾಜಾಧಿ ರಾಜ ಅಂತಕ್ಕಂಥದ್ದು. ಓಕೆ, ಆ ನಂತರ ಮೂರನೇದು, ಕಾಳಿದಾಸನ ಶ್ರೇಷ್ಠ ನಾಟಕಗಳಲ್ಲಿ ಡ್ಯಾಶ್ ಒಂದು ಯಾವುದು ಅಂದ್ರೆಗಿನ ಇದರ ಉತ್ತರ ಇಲ್ಲಿ ಬರ್ತೀನಿ ನೋಡ್ರಿ, ಅಭಿಜ್ಞಾನ ಶಾಕುಂತಲ. ಓಕೆನಾ, ಅಭಿಜ್ಞಾನ ಶಾಕುಂತಲ ಅಂತಕ್ಕಂಥದ್ದು. ಆ ನಂತರ ವಿಶಾಖದತ್ತನ ಕೃತಿ, ನಾಲ್ಕನೇದು ವಿಶಾಖದತ್ತನ ಕೃತಿ ಯಾವುದು ಅಂದ್ರೆಗಿನ ಮುದ್ರ ರಾಕ್ಷಸ. ಓಕೆ, ಆ ನಂತರ ಐದನೇ ಶೂದ್ರಕನು ಬರೆದ ಕೃತಿ. ಶೂದ್ರಕನು ಬರೆದ ಕೃತಿ ಯಾವ್ದು ಅಂದ್ರೆಗಿನ ಮೃಚ್ಛ ಕಟಿಕ. ಓಕೆ, ಆ ನಂತರ ಆರನೇ ನೋಡಿ, ವರ್ಧನ ವಂಶದ ಆಳ್ವಿಕೆಯ ಸ್ಥಾಪಕ ಯಾರು ಅಂದ್ರೆ ಪುಷ್ಯಭೂತಿ.
ಓಕೆ, ಅದ ನೋಡಿ ಮಕ್ಕಳೇ, ಮೊದಲನೇ ರೋಮನ್ ಅಂಕೆ ಆಯ್ತು. ಈಗ ಎರಡನೇ ರೋಮನ್ ಅಂಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ, ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕದಾಗಿ ಇತಿಹಾಸ ಅಧ್ಯಾಯ 17 ಅಂತಕ್ಕಂಥ ಬರ್ರಿ. ಪಾಠದ ಶೀರ್ಷಿಕೆ ಗುಪ್ತರು ಹಾಗೂ ವರ್ಧನರು ಅಂತಕ್ಕಂಥ ದಪ್ಪನಕ್ಷರ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ. ಈ ಒಂದು ಪಾಠ ಯಾವತ್ತು ಬರ್ತೀರಾ ಆ ಡೇಟ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿ, ಡೇಟ್ ಬರಿತಾ ಹೋಗಿ. ಆ ನಂತರ ಅಭ್ಯಾಸಗಳಂತ ಬರ್ರಿ. ಮೊದಲನೇ ರೋಮನ್ ಅಂಕೆ ಬಿಟ್ಟ ಸ್ಥಳದಲ್ಲ ಅದು ಬರೆದ ನಂತರ ಇಲ್ಲಿ ಎರಡನೇ ರೋಮನ್ ಅಂಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಬರೀತಾ ಹೋಗಿ ಮಕ್ಕಳೇ. ಓಕೆನಾ? ರೈಟ್. ಹಾಗಾದ್ರೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಇಲ್ಲಿ ಏಳನೇ ಪ್ರಶ್ನೆ ನೋಡ್ತಾ ಹೋಗೋಣ. ಈಗ ಏಳನೇ ಪ್ರಶ್ನೆ ಏನ್ ಕೊಟ್ಟಿದ್ದಾನೆ ಇಲ್ಲಿ ನೋಡೋದಾದ್ರೆ, ಎರಡನೇ ಚಂದ್ರಗುಪ್ತನ ಬಗ್ಗೆ ವಿವರಿಸಿ ಅಂತ ಕೇಳಿದ್ರೆ ಎರಡನೇ ಚಂದ್ರಗುಪ್ತನ ಬಗ್ಗೆ ವಿವರಿಸ್ತಾ ಹೋಗ್ಬೇಕಂತೆ. ಉತ್ತರ, ಎರಡನೇ ಚಂದ್ರಗುಪ್ತನು ಸಮುದ್ರಗುಪ್ತನ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಇವನು ಶಕರನ್ನು ಸೋಲಿಸಿ ಪಶ್ಚಿಮ ಭಾರತವನ್ನು ಗುಪ್ತರ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು. ಇವನು ಭಾರತದ ಅನೇಕ ರಾಜಮನೆತನಗಳೊಂದಿಗೆ ಈತನು ಮದುವೆಯ ಮೂಲಕ ಸಂಬಂಧವನ್ನು ಬೆಳೆಸಿ ಪ್ರಭಾವಿಯಾಗಿ ವಿಕ್ರಮಾದಿತ್ಯನೆಂಬ ಬಿರುದನ್ನು ಪಡೆದನು. ನೋಡಿ, ವಿಕ್ರಮಾದಿತ್ಯನೆಂಬ ಬಿರುದನ್ನು ಪಡೆದನು. ಆ ನಂತರ ಇವನ ಕಾಲದಲ್ಲಿ ಯುದ್ಧಗಳಿಗಿಂತ ಸಾಹಿತ್ಯ ಹಾಗೂ ಕಲೆಗೆ ನೀಡಿದ ಪೋಷಣೆಯು ಸ್ಮರಣೀಯವಾಗಿದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆ, ಎಂಟನೇ ನೋಡಿ, ಗುಪ್ತರ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳೇನು? ಏನು ಕಾರಣ ಅಂದ್ರೆ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಹೂಣರ ದಾಳಿಗೆ ನಿರಂತರವಾಗಿ ಒಳಗಾಗಿ ಗುಪ್ತರ ಸಾಮ್ರಾಜ್ಯವು ಪತನ ಕಂಡಿತು ಅಂತಕ್ಕಂಥ ನೋಡ್ಬೋದು. ಗುಪ್ತರು ಬೃಹತ್ ಸುಸಜ್ಜಿತ ಸೇನೆಯನ್ನು ಹೊಂದಿರಲಿಲ್ಲ ಅಂತಕ್ಕಂಥದ್ದು. ಸಾಮಂತರು ಸೈನ್ಯದ ಅವಶ್ಯಕತೆಯನ್ನು ಯುದ್ಧಗಳ ಸಮಯದಲ್ಲಿ ನೀಗುತ್ತಿದ್ದರು. ಅಧಿಕಾರ ವರ್ಗವು ಅಮಾತ್ಯರಿಂದ ಕೂಡಿತ್ತು ಅಂತಕ್ಕಂಥ ನೋಡ್ಬೋದು. ಓಕೆ, ಅಂತ ನೋಡಿ, ಗುಪ್ತರ ಕಾಲದ ಶ್ರೇಷ್ಠ ವಿಜ್ಞಾನಿಗಳನ್ನು ಹೆಸರಿಸಿ. ಓಕೆ, ಯಾರ್ಯಾರು ನೋಡೋದಾಗ್ಲಿ, ಮೊದಲನೇದು ಧನ್ವಂತರಿ, ಎರಡನೇದು ಚರಕ, ಮೂರನೇದು ಸುಶ್ರುತ, ಆರ್ಯಭಟ, ವರಹ ಮಿಹಿರ. ಇವರೆಲ್ಲ ಗುಪ್ತರ ಕಾಲದ ಶ್ರೇಷ್ಠ ವಿಜ್ಞಾನಿಗಳಾಗಿದ್ದಾರೆ ಅಂತಕ್ಕಂಥ ಬರೆಯುವುದು. ಅಥವಾ ಗುಪ್ತರ ಕಾಲದ ಶ್ರೇಷ್ಠ ವಿಜ್ಞಾನಿಗಳೆಂದರೆ ಅಂತನೂ ಇಲ್ಲಿ ಬರೆದು ಈ ಪಾಯಿಂಟ್ಗಳನ್ನು ಬರಿತಾ ಹೋಗ್ಬೋದು, ಈ ಎಲ್ಲ ಒಂದು ಹೆಸರುಗಳನ್ನು ಬರಿತಾ ಹೋಗ್ಬೋದು. ಓಕೆ, ಹತ್ತನೇ ನೋಡಿ, ವರ್ಧನರ ಆಡಳಿತವು ಯಾವ ರೀತಿ ನಡೆದಿತ್ತು? ಯಾವ ರೀತಿ ನಡೆದಿತ್ತು ಅಂದ್ರೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸಿ ಹೋಗ್ತೀನಿ. ರಾಜನ ಆಳ್ವಿಕೆಯಲ್ಲಿ ಮಂತ್ರಿಮಂಡಲವು ಸಹಕರಿಸುತ್ತಿತ್ತು ಅಂತಕ್ಕಂಥದ್ದು. ಮಹಾಸಂಧಿ ವಿಗ್ರಹ ಅಂದ್ರೆ ಏನಂದ್ರಿನ ಅನುಸಂಧಾನಗಳನ್ನು ಮಾಡುವವ ಅಂತಕ್ಕಂಥದ್ದು. ಮಹಾಸಂಧಿ ವಿಗ್ರಹ, ಮಹಾಬಲಾಧಿಕೃತ, ಮಹಾಬಲಾಧಿಕೃತ ಅಂದ್ರೆ ಮಹಾಸೇನಾಧಿಪತಿ ಅಂತಕ್ಕಂಥದ್ದು. ಭೋಗಪತಿ ಅಂದ್ರೇನ ಕಂದಾಯ ಅಧಿಕಾರಿ ಅಂತಕ್ಕಂಥದ್ದು. ದೂತ ಅಂದ್ರಿನ ಮುಂತಾದವರಿಂದ ಅಧಿಕಾರ ವರ್ಗವು ಕೂಡಿತ್ತು ಅಂತಕ್ಕಂಥದ್ದು ನೋಡ್ಬೋದು. ನಂತರ ರಾಜ್ಯವು ಪ್ರಾಂತ್ಯಗಳಾಗಿ ವಿಂಗಡಿಸಲ್ಪಟ್ಟಿತ್ತು. ಈ ರೀತಿಯಾಗಿ ವರ್ಧನರ ಆಡಳಿತವು ನಡೆಯುತ್ತಿತ್ತು ಅಂತಕೊಂಡು ನೋಡ್ಬೋದು. ಓಕೆನಾ?
11 ನೋಡಿ, ನಲಂದ ವಿಶ್ವವಿದ್ಯಾಲಯದ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹೌದಾ? ಇಲ್ಲಿ ಉತ್ತರ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ನಳಂದ ವಿಶ್ವವಿದ್ಯಾಲಯವು ಪ್ರಾಚೀನ ವಿಶ್ವವಿದ್ಯಾಲಯ. ಇನ್ನೊಂದು ಪಾಯಿಂಟ್ ನೋಡಿ, ಇಲ್ಲಿ ನಾಗಾರ್ಜುನ, ದಿಗ್ನಾಗ ಮತ್ತು ಧರ್ಮಪಾಲರೆಂಬ ಪ್ರಸಿದ್ಧ ವಿದ್ವಾಂಸರು ಬೋಧಿಸುತ್ತಿದ್ದರು ಅಂತಕ್ಕಂಥ. ಬುದ್ಧನು ನಳಂದಕ್ಕೆ ಭೇಟಿ ನೀಡಿದ್ದನು. ಚೀನಾದ ಪ್ರವಾಸಿಗ ವಿಯನ್ ಸಾಂಗನು ಇಲ್ಲಿಗೆ ಭೇಟಿ ನೀಡಿ ಕೆಲ ಕಾಲವಿದ್ದು ಈ ಪ್ರದೇಶದ ಬಗ್ಗೆ ಸವಿವರವಾಗಿ ವರ್ಣನೆ ಮಾಡಿದಾನಂತೆ. ಆ ನಂತರ ಈ ಪ್ರದೇಶದಲ್ಲಿ ಅನೇಕ ಸ್ತೂಪಗಳು, ಚೈತ್ಯ ವಿಹಾರಗಳು, ವಿಶ್ರಾಂತಿ ಗೃಹಗಳು, ಅಲ್ಲಲ್ಲಿ ಕುಳಿತು ವಿಶ್ರಮಿಸಲು ಮೆಟ್ಟಿಲುಗಳು, ಧ್ಯಾನ ಕೊಠಡಿಗಳು, ಬೋಧನಾ ಕೊಠಡಿಗಳು ಹಾಗೂ ಇಲ್ಲಿನ ಇನ್ನಿತರ ಕಟ್ಟಡಗಳು ಇದರ ವೈಭವವನ್ನು ಸಾರುತ್ತವೆ ಅಂತ ತಿಳಿಸ್ತಾ ಹೋಗ್ಬೋದು, ಬರೀತಾ ಹೋಗ್ಬೋದು. ಓಕೆ, ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you for watching. ಅದೇ ರೀತಿ 8ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಯಾವ ಒಂದು ಪಾಠದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಭ್ಯಾಸದ ವಿಡಿಯೋ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ. ಬಾಯ್.